Good morning, welcome to my YouTube channel.
ಜೀವನಕ್ಕೆ ಪ್ರೀತಿ ಪ್ರಯಾಣ.
Navarathri Day four. ಬೇಗ ರೆಡಿ ಆಗಿ ಬರೋಣ. ಎಸ್, ನಾನು ಇವತ್ತು ಹಿಂಗೆ ರೆಡಿ ಆಗಿದ್ದೀನಿ. ನನ್ನ ಹತ್ರ ಯೆಲ್ಲೋ ಕಲರ್ ಡ್ರೆಸ್ ಇರಲಿಲ್ಲ, ಹಾಗಾಗಿ ಯೆಲ್ಲೋ ಸ್ಯಾರಿ ಹಾಕಿದ್ದೀನಿ. ಓಕೆ, ಸ್ಯಾರಿ ಹಾಕ್ಕೊಂಡಿದ್ದೀನಿ, ಅದಕ್ಕೆ ತಕ್ಕನಂಗೆ ದೇವಸ್ಥಾನಕ್ಕೆ ಹೋಗ್ಬೇಕಲ್ವ. ಸೊ ಇವತ್ತು ಯಾವ ದೇವಸ್ಥಾನಕ್ಕೆ ಹೋಗ್ತೀನಿ ಅನ್ನೋದನ್ನು ವಿಡಿಯೋದಲ್ಲಿ ನೋಡೋಣ. ದೇವಸ್ಥಾನದ ಆವರಣನೇ ಎಷ್ಟು ತುಂಬೋಗಿರುತ್ತೆ ಅಂತಂದರೆ. ಎಸ್, ನಾನು ಬಂದಿರೋದು ಬನಶಂಕರಮ್ಮನ ದೇವಸ್ಥಾನಕ್ಕೆ. ಇದಿರೋದು ಬನಶಂಕರಿಯಲ್ಲಿ. ಇಡೀ ನಗರಕ್ಕೆ ಬನಶಂಕರಿ ಅಂತ ಹೆಸರು ಬಂದಿರೋದು ನಮ್ಮ ಬನಶಂಕರಮ್ಮನಿಂದಾನೆ. ಆ್ಯಂಡ್ ಇದನ್ನು ಬಾದಾಮಿಯಿಂದ ಕೆತ್ತನೆ ಮಾಡಿ ದೇವಿನ ಇಲ್ಲಿಗೆ ತಂದಿದ್ದಾರೆ ಅಂತ ಹೇಳಿ, ದೇವ್ರ ಕೂಗು ಇಲ್ಲಿತ್ತು ಅಂತ ಹೇಳಿ ಎಲ್ಲರೂ ನಂಬಿಕೆ. ಅವತ್ತಿನಿಂದ ಇವತ್ತಿನವರೆಗೂ ವಿಶಿಷ್ಟವಾದ ಒಂದು ಪೂಜೆಯನ್ನು ದೇವಿಗೆ ಸಲ್ಲಿಸ್ತಾರೆ. ಇಲ್ಲಿಯ ವಿಶೇಷತೆ ಏನಪ್ಪ ಅಂತಂದರೆ, ನಮ್ಮ ಹಿಂದೂ ಪ್ರಕಾರ ಯಾವ ಒಂದು ದೇವಾಲಯದಲ್ಲೂ ಕೂಡ ದೇವರುಗಳಿಗೆ ರಾಹುಕಾಲದಲ್ಲಿ ಪೂಜೆ ಮಾಡಲ್ಲ. ಆದರೆ ಈ ದೇವಸ್ಥಾನದಲ್ಲಿ ರಾಹುಕಾಲದಲ್ಲಿ ಪೂಜೆ ಮಾಡ್ತಾರೆ. ಯಾಕಂದರೆ ಆ ಒಂದು ಸಂದರ್ಭದಲ್ಲಿ ದೇವಿಗೆ ತುಂಬ ಶಕ್ತಿ ಇರುತ್ತೆ ಅನ್ನೋ ಒಂದು ನಂಬಿಕೆಯಿಂದ ರಾಹುಕಾಲದಲ್ಲೇ ದೇವರಿಗೆ ಪೂಜೆ ಮಾಡ್ತಾರೆ. ಅದಷ್ಟೇ ಅಲ್ಲದೆ ಇಲ್ಲಿ ತಾಯಿಗೆ ನಿಂಬೆ ಹಣ್ಣಿನ ಇದ್ದು ದೀಪ, ಎಣ್ಣೆ ಬಿಟ್ಟು ನಿಂಬೆ ಹಣ್ಣಿನ ಔಟ್ಸೈಡ್ ಸಿಪ್ಪೆಗೆ ಎಣ್ಣೆ ಬಿಟ್ಟು ದೀಪ ಹಚ್ತಾರೆ. ಅದು ಯಾವ ನಂಬಿಕೆಗೆ ಅಂದರೆ, ತಮ್ಮ ಮನಸ್ಸಿನ ಇಚ್ಛೆ ಈಡೇರುತ್ತೆ ಅಂತ ಒಂದೇ ಒಂದು ಕಾರಣಕ್ಕೆ ದೀಪ ಹಚ್ಚೋದು ಇಲ್ಲಿ ವಾಡಿಕೆಯಾಗಿದೆ. ಇದು ಬಂದು ಸಾವಿರದ ಒಂಬೈನೂರ ಹದಿನೈದನೇ ಇಸ್ವಿಯಲ್ಲಿ ನಿರ್ಮಾಸ್ ನಿರ್ಮಾಣಿಸಿದ ಒಂದು ದೇವಸ್ಥಾನ ಇದು. ಆ್ಯಂಡ್ ಇದ್ರದ್ದು ಏನಪ್ಪ ಅಂತಂದರೆ, ಇಲ್ಲಿ ಎಷ್ಟೊಂದು ಜನ ಭಕ್ತಾದಿಗಳು ಬರ್ತಾರಲ್ಲ, ಎಷ್ಟೇ ಸಾವಿರ ಭಕ್ತಾದಿಗಳು ಬಂದರೂ ಅವ್ರಿಗೆ ಅನ್ನದಾನ. ಇಲ್ಲಿ ನವರಾತ್ರಿ ಟೈಮಲ್ಲಿ ದೇವಿಗೆ ವಿಶಿಷ್ಟವಾದ ಪ್ರತಿ ದಿನಕ್ಕೆ ಒಂದೊಂದು ಅಲಂಕಾರ ಮಾಡ್ತಾರೆ. ಹಾಗೆ ಇವತ್ತು ಕೂಡ ಮುತ್ತಿನ ಅಲಂಕಾರ ಮಾಡಿದರು. ಶಕ್ತಿ ಮಾತೆ ದುರ್ಗೆಯ ಅವತಾರವಾಗಿರುವ ಬನಶಂಕರಿ ದೇವಿಯನ್ನು ಪೂಜಿಸುವುದರಿಂದ ಕಷ್ಟಗಳು ದೂರವಾಗುತ್ತೆ ಮತ್ತು ಬಡತನ ಕಪಿಮುಷ್ಟಿಯಿಂದ ಮುಕ್ತಿ ಸಿಗುತ್ತೆ ಎಂದು ಹೇಳ್ತಾರೆ ಇಲ್ಲಿ. ಆ್ಯಂಡ್ ದೇವಿ ಬಲ ದೇವಿಯು ಬಲವಾದ ನಂಬಿಕೆ ಮತ್ತು ಭಕ್ತಿಯಿಂದ ತನ್ನನ್ನು ಪ್ರಾರ್ಥಿ ಪ್ರಾರ್ಥಿಸುವ ಎಲ್ಲ ಭಕ್ತರ ಆಸೆಯನ್ನು ಪೂರೈಸುತ್ತಾಳೆ. ನಿಜವಾದ ಪ್ರಾಮಾಣಿಕತೆಯಿಂದ ಪ್ರಾರ್ಥಿಸುವುದು ದೇವಿಯ ಹೃದಯವನ್ನು ಕರಗಿಸುತ್ತದೆ ಮತ್ತು ತನ್ನ ಬಳಿಗೆ ಬರುವ ಎಲ್ಲರಿಗೂ ಅವಳು ತನ್ನ ಅನುಗ್ರಹ ನೀಡುತ್ತಾಳೆ ಎಂದು ಇಲ್ಲಿಯ ಜನರ ಬಹುದೊಡ್ಡ ನಂಬಿಕೆ. ಈ ದೇವಸ್ಥಾನದಲ್ಲಿ ನನಗೆ ಯಾವುದೇ ಥರ ವಿಡಿಯೋಗ್ರಫಿ ಮಾಡೋದಕ್ಕೆ ಬಿಟ್ಟಿಲ್ಲ, ಯಾರಿಗೂ ಬಿಡೋದೂ ಇಲ್ಲ. ಹಾಗಾಗಿ ನನಗೆ ಎಷ್ಟಾಗುತ್ತೆ ಅಷ್ಟು ವಿಡಿಯೋ ಕ್ಯಾಪ್ಚರ್ ಮಾಡಿ ಇನ್ಫಾರ್ಮೇಷನ್ನ ಕೊಟ್ಟಿದ್ದೀನಿ. ಇದು ನನ್ನ ಇವತ್ತು ನಾಲ್ಕನೇ ದಿನ ನಾನು ಹೋಗಿದ್ದಂಥ ದೇವಸ್ಥಾನ. ದೇವಸ್ಥಾನದೆಲ್ಲ ಮುಗಿಸ್ಕೊಂಡು ನಾನು ಅಕ್ಕನ ಮನೆಗೆ ಹೋದೆ. ಕೆಂಪ ಮನೆಗೆ ಹೋಗ್ಬಿಟ್ಟಿದ್ದ. ಸೊ ಇರಲಿ ಸ್ವಲ್ಪ ಅವ್ನು ಎದ್ದೇಳೋವರೆಗೂ ಅವನ ಪಕ್ಕ ನಾನು ಹಂಗೆ ಮನಿಕೊಳ್ಳೋಣ ಅಂತೇಳಿ ನಾನು ಫುಲ್ ನಾನು ಡೀಪ್ ಸ್ಲೀಪಾಗಿ ಹೊರ್ಟೋಗ್ಬಿಟ್ಟೆ. ಒನ್ ಅವರ್ ಆದಮೇಲೆ ನನ್ನ ಮಗ ಎದ್ಬಿಟ್ಟ, ಫುಲ್ಲು ಖುಷಿ.
ಹಾಂ, ಬಾಯಿ ಉಡ್ಕೊಂಡ? ಎಲ್ಲಿ ಉಡ್ಕೊಂಡೆ?
ಹಾಂ ಹಾಂ ಹೊರಡ್ತೀನಿ.
ಅಕ್ಕ.
ಹಾಂ ಬತ್ತೀಯ ಮಗನೇ ಹೋಗೋಣ? ಚುಚ್ಚಿಮ್ಮ ಮನೆಗೆ ಹೋಗೋಣ ಬತ್ತೀಯಾ?
ಬೆ.
ಏನು ನಾಳೆ ಬರ್ತೀನಿ ಬಾರು ವಾಪಸ್ ಕರ್ಕೊಂಡು.
ಅಮ್ಮ.
ಆಮೇಲೆ ಹೋಗೋಣ? ಆಮೇಲೆ ಬತ್ತೀಯಾ?
ಬೆ.
ಏ ಬಾರ ಕರ್ಕೊಂಡು ಹೋಗ್ತೀನಿ.
ಆಮೇಲೆ.
ಆಮೇಲೆ ಹೋಗೋಣ? Okay done done.
ಇದು ಇದು ಯಾರಪ್ಪ ಹೇಳ್ ಮಗ್ನೆ? ನನ್ನ ಮಗ ಎಷ್ಟು ಚೆನ್ನಾಗಿ ಹೇಳ್.
ಇದಲ್ಲ.
ಏ ಚಿನ್ನ, ಇದು ಯಾರಿದು?
ಇದು.
ಹ್ಞೂ, ಜಡ್ಜು. ಇವರು
ಅಪಿಟ.
ಇವರು ಹಾ ನೋ ಲಾ.
ಕಚ್ಚೆ. ಕಚ್ಚೆ. ಲ. ನಾಡು.
ಹಾ, ಇವರು ಕ್ಯಾಶಿಯರ್.
ಕಚ್ಚೆ.
ಇವರು ಹ್ಮ್ ಇವರು ಮ್ಯೂಸಿಷಿಯನ್.
ತುಂಬ. ಮತ್ತಿತ್ತೆ.
ಇವರು ಹಾ ಊಟ ಕೊಡ್ತಾರ ಅವ್ರು ಯಾರು?
ಊಟ.
ಚ ಇವರು ಯಾರು ಮಗ್ನೆ ಇವರು?
ಟು. ಉಂಟು.
ಮ್ಯೂಸಿಷಿಯನ್ ಇವರು. ಆಯ್ತು, ಮ್ಯೂಸಿಷಿಯನ್. ಇವ್ರು ಯಾರು? ಅದೇ ಬೇಕ್ರಿಲೆಲ್ಲ ಕೊಡ್ತಾರಲ್ಲ, ಯಾರು ಇವರು? ಕೇಕ್ ಎಲ್ಲ ಮಾಡ್ತಾರಲ್ಲ.
ಕಕ್ಕ ಮತ್ತೆ. ಬೆಕ.
ಹಾ, ಇದು ಹೇಳಿ ಹೇಳಿ ಬೇಗ.
ಕಟ್. ಕಟ್.
ಹಾ, ಇದು ಇದು
ಬುಟ್. ಗುಟ್.
ಆಹಾ, ಹೇಳಿ ಮಗ್ನೆ.
ಕೊಟ್ಟ.
ಏ ಚಿನ್ನ, ನಾನು ಇಲ್ಲಿ ನೋಡಿ ತೋರಿಸ್ತಿರೋದು.
ಬಲೆ.
ಹಾ ಹಾ, ಇದು
ಬಲೆ. ಗುಟ್ಟ.
ಅಲ್ಲ ಚಿನ್ನ, ನೋಡ್ಬಿಟ್ಟು ಹೇಳಿ.
ಚಿಕ್ಕ.
ಗುಡ್ ಬಾಯ್. ಇದು ಹಾ, ಇದು
ಕೊಟ್ಟ. ಬೈಕ್.
ಸೂಪರ್. ಇದು ಸೂಪರ್.
ಪೊದೆದೆ.
ಇದು ಗುಡ್ ಜಾಬ್.
ಡೆಪಿಟಿ.
ಇದು
ಪೆಪ್ಪರ್.
ಯೇ, ಸೂಪರ್ ಸೂಪರ್ ಮಗ್ನೆ.
ಮನೆಗೆ ಹೋಗೋಣ ಅಂದರೆ ಮಳೆ ಬೇರೆ ಜೋರಾಗಿ ಬರ್ತೈತೆ. ಇನ್ನು ಹೊರ ಬಿಟ್ಕೊಂಡು ಹೊರಡ್ಬೇಕು.
ನೀನು ಮನೆ ನೀನು ಹೋಗು.
ಹಾ, ಏನ್ ಪಿಯ?
ಮನೆ ಹೋಗು.
ಏನು ಹೊಸ್ದಾಗಿಲ್ಲ, ಎಲ್ಲ ಹಳೇದು. ಇದೊಂದು ಫಿಶ್ ನೀನಿದ್ದಾಗ ಇಪ್ಪ
ತೋರ್ಸು, ಎಲ್ಲ ಏನಾಗುತ್ತೆ ತೋರ್ಸು.
ಅಬ್ಬು.
ತೋರ್ಸು ಹೆಂಗೆ ತೋರ್ಸು, ಎಲ್ಲಾಗೈತೆ?
ಗಾಯ.
ಜೊಲ್ಲೆಲ್ಲ ಸರ್ಕೊಂಡಿದೆ ವರ್ಸು ಇಲ್ಲಿ.
ಇದು ಗಾಯ.
ಅದು ಗಾಯ.
ಆ.
ಹಾ, ಸಿಂಧುಗೆ ತೋರ್ಸು, ಸಿಂಧುಗೆ ಬಾಡಿಗೆ ತೋರ್ಸು,
ಬಕ್ಕೊಂಡು ತೋರ್ಸು ಕುಚ್ಚಲು.
ಕುಚ್ಚಂಡ್ ತೋರ್ಸು.
ಇಲ್ಲಿ ಗಾಯ.
ಚಿನ್ನ.
ದೊಡ್ಡದು ಗಾಯ ಆಗುತ್ತೆ.
ಅಯ್ಯೋ ದೇವ್ರೇ, ಏನು ಮಾಡೋದೀಗ?
ದುಡ್ಡು.
ಬೇಡ, ಸೂಜಿ ಕೊಡ್ತಾರಂತೆ. ಚಿಕ್ಕ ಹಿಡ್ಕೋತ.
ನಿಂಗೆ ತುಟ್ಟಿ ಕೊಟ್ಟೆ.
ನಂಗೆ ಬೇಡ ಮಗನೇ ಸುಜಿ, ನಂಗೆ ಬೇಡ. ಮಗ ಎದ್ದ ಫೈನಲ್. ಅವನ ಜೊತೆ ಸ್ವಲ್ಪ ತಾಟಾಡಿ ಇವಾಗ ಊಟ ಮಾಡ್ತಾ ಇದ್ದೀವಿ. ನನ್ಗೆ ಅಕ್ಕ ಮುದ್ದೆ ಕೊಟ್ಟಿದ್ದಾರೆ, ಮುದ್ದೆ ಮತ್ತು ಇದು ಹುಳ್ಳಿಕಾಳು. ಮಗಂಗೆ ಅನ್ನ, ತುಪ್ಪ, ಹುಳ್ಳಿಕಾಳು ಆ್ಯಂಡ್ ಇಬ್ರು ಕುಕುಂಬರ್.
ಅಕ್ಕನ ಮನೆಯಿಂದ ಸೀದಾ ಬಂದು ಮನೆಗೆ ಬಂದು ದೇವ್ರ ಮನೆಗೆ ಹೋಗಿ ಮನೆ ದೇವ್ರಿಗೆ ಕೈ ಮುಗಿದು ಎಲ್ಲರಿಗೂ ಒಳ್ಳೇದು ಮಾಡಪ್ಪ ಅಂತ ಕೇಳಿ ನಾನು ಅಡುಗೆ ಮನೆಗೆ ಹೋದೆ. ಅಲ್ಲೋಗಿ ನೋಡಿದ್ರೆ ನನ್ನ ತಂಗಿ ಏನೋ ಸ್ಪೆಷಲ್ಲಾಗಿ ಮಾಡ್ತಿದ್ಲು. ಅದೇನಪ್ಪ ಅಂತಂದರೆ.
ಮಾಡ್ತಾವಳೆ. ಸೊ ಏನು ಕೇಕು ಸಿಂದಿದು?
ಗುಡ್ಡೆ ಬಿಸ್ಕೆಟ್ ಕೇಕ್.
ಗುಡ್ಡೆ ಬಿಸ್ಕೆಟ್ ಕೇಕ್ ಅಂತ. ಹೆಂಗಿರುತ್ತೆ ನೋಡೋಣ, ವಿಡಿಯೋ ಲಾಸ್ಟ್ವರೆಗೂ ನೋಡಿ. ಸಿಂಧು ರಿವ್ಯೂ ಆಮೇಲೆ ಕೊಡ್ತೀನಿ, ಬೇಗ ಮಾಡು.
ಸರಿ ಗೈಸ್, ಏನು ಅನ್ಕೊಬಿಡಿ ಸ್ವಲ್ಪ.
ನಾನು ಫುಲ್ ಎಕ್ಸ್ಪೆಕ್ಟೇಷನ್ ಜಲ್ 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 ಥರ ಬರ್ತಾ ಇರುತ್ತೆ.
ಏ, ಟೇಸ್ಟ್ ಮಾತ್ರ ಚೆನ್ನಾಗಿದೆ, ಬಟ್ ಪ್ರೆಸೆಂಟೇಷನ್ ಹಾಳಾಗಿದೆ ಅಷ್ಟೇ.
ಹ್ಞೂ ಪ್ರೆಸೆಂಟೇಷನ್
ಬೇಕಾದ್ರೆ ಟೇಸ್ಟ್ ಮಾಡು,
ಬಗ್ಗೆ ಪ್ರೆಸೆಂಟೇಷನ್ is not important ಇವಾಗ ನಿನಗೆ ಟೇಸ್ಟ್ ಮಾಡಬೇಕು.
ಟೇಸ್ಟ್ ಮಾಡು ಅಷ್ಟೇ.
ಫುಲ್ ಇಮ್ಯಾಜಿನೇಷನ್ ಯೂಟ್ಯೂಬಲ್ಲೆಲ್ಲ ನೋಡಿದ್ದೆ ನಾನು.
ಟೇಸ್ಟ್ ಮಾಡು.
Reaction please.
Cut ಚಾಕು ಮೊದಲೇ ಹಾಳಾಗಿದೆ,
ಹೇ ಬಾಯಿ ಮುಚ್ಕೊಂಡು ತಿನ್ನೆ.
ಕೈಯಲ್ಲೇ ಕಟ್ ಮಾಡ್ಬೋದು. ಹೆಂಗಿದೆ?
ಅಂಟುತೈತೆ ಬಾಯ್ ಬಾಯ್ಗೆ.
ಬಂದಿಲ್ಲ ಸರಿಯಾಗಿ. ಬಂದಿದ್ರೆ ಹಿಂಗೆ ಆಯ್ತಿರ್ಲಿಲ್ಲ, ಚೆನ್ನಾಗಿ ಬರೋದು.
ಇನ್ನೊಂದು ಸ್ವಲ್ಪ ಹೊತ್ತು ಬಿಡ್ಬೇಕು ತಾನೆ.
ಏ, ಅದು ಒನ್ ಅವರಿಂದ ಇಕ್ಕಿದ್ದೀನಿ, ಗ್ಯಾಸ್ ಖಾಲಿ ಆಗುತ್ತೆ ಅಷ್ಟೇ.
ಬೇಡ
ಮಕ್ಕ ನೋಡಕ್.
ಬೇಡ, ಶೀಲಂಗ್ ಟ್ರೈ ಮಾಡಿಸು, ಶೀಲಂಗ್ ಟ್ರೈ ಮಾಡಿಸು, ಶೀಲಂಗ್ ಟ್ರೈ ಮಾಡಿಸು.
ಸೊ ಗೈಸ್, ನಿಮ್ಗೆ ಯಾರಿಗಾರು ಇಂಥ ಕೇಕ್ ಬೇಕು ಅಂದರೆ ದಯವಿಟ್ಟು ನನ್ನ ತಂಗಿನ ಕಾಂಟ್ಯಾಕ್ಟ್ ಮಾಡಿ. ನೀವು ನನಗೆ ಜಸ್ಟ್ ಡಿ ಎಮ್ ಮಾಡಿದ್ರೆ ಸಾಕು, ಜಸ್ಟ್ ಡಿ ಎಮ್ ಮಾಡಿ ಸಾಕು, ನಾನೊಳಗೆ ಆರ್ಡರ್ ಕೊಡೋಕ್ಕೆ ಹೇಳ್ತೀನಿ.
ಕಾಂಟ್ಯಾಕ್ಟ್ ಹಾಕ್ತೀನಿ, ಕಾಂಟ್ಯಾಕ್ಟ್ ನಂಬರ್ ಕಳಿಸ್ತೀನಿ.
ಬೆಂದಿರೋ ಬೆಂದಿಲ್ದಿರೋ ಕೇಕ್ನ ನಿಮಗೂ ಕಳಿಸ್ತಾಳೆ, ತಿಂದ್ಬಿಟ್ಟು ಖುಷಿಯಾಗಿರಿ. ಸೊ ಇಲ್ಲಿಗೆ ನನ್ನ ವಿಡಿಯೋ ಎಂಡ್. ತಟ ಏ ಬಾಯ್ ಮಾಡ್ರೆ. Bye bye, see you in next day vlog.